ತುಂಬಾ ಜನ ಕೇಳೋದು ಗಿಲ್ಲಿ ಮತ್ತೆ ಕಾವ್ಯ ಅವರು ಮದುವೆ ಆಗ್ತಾರ, ಒಂದಾಗ್ತಾರ, ಒಂದಾಗುವಂತ ಒಂದು ಸಂದರ್ಭ ಬಂದೇ ಬರುತ್ತಾ ಅಂತ. ಆದ್ರೆ ಇಲ್ಲಿ ಕಾವ್ಯ ಸ್ಪಷ್ಟವಾಗಿ ತಿಳಿಸಿದ್ದಾರೆ, ನಾನು ಸದ್ಯಕ್ಕೆ ಯಾವುದೇ ರೀತಿ ಮದುವೆ ಯೋಚನೆ ಮಾಡಿಲ್ಲ, ನಾನು ಸಿನಿಮಾದಲ್ಲಿ ನಟಿಸ್ಬೇಕು ಅಂತ. ಯಾಕಂದ್ರೆ ಕೊತ್ತಲವಾಡಿ ಸಿನಿಮಾದಲ್ಲಿ ನಟಿಸಿದ್ರು, ಅದಾದ ಬಳಿಕ ಬಿಗ್ ಬಾಸ್ ಮನೆಗೆ ಬಂದಿದ್ದು, ಮತ್ತೆ ತುಂಬಾನೇ ಆಸೆ ಕನಸುಗಳನ್ನ ಇಟ್ಕೊಂಡಿದ್ದಾರೆ ಸಿನಿಮಾದಲ್ಲಿ ಮಿಂಚ್ಬೇಕು ಅಂತ. ಆ ಗಿಲ್ಲಿ ಅವ್ರಿಗೂ ಕೂಡ ಒಳ್ಳೊಳ್ಳೆ ಸಿನಿಮಾ ಅವಕಾಶಗಳು ಸಿಗ್ತವೆ. ಮತ್ತೆ ಕೇವಲ ನಾವು ಫ್ರೆಂಡ್ಸ್, ಅದೇ ರೀತಿ ಏನು ಕೂಡ ಆ, ಬೇರೆ ರೀತಿಯೆಲ್ಲ ಅಪಾರ್ಥ ಮಾಡ್ಕೋಬೇಡಿ ಅಂತ ಕೂಡ ಕಾವ್ಯ ಅವರು ಕ್ಲಾರಿಟಿಯನ್ನ ಕೊಟ್ಟಿದ್ದಾರೆ. ನಾವು ಫ್ರೆಂಡ್ಸ್ ಆಗಿರೋಕ್ಕೂ ಇಷ್ಟಪಡ್ತೀವಿ, ಕೊನೆ ತನಕ ನಾವು ಸ್ನೇಹಿತರಾಗಿ ಇರ್ತೇವೆ ಅನ್ನುವಂತ ಒಂದು ಮಾತನ್ನು ಕೂಡ ತಿಳಿಸ್. ಕಾವ್ಯ ಮತ್ತೆ ಬಿಗ್ ಬಾಸ್ ಮನೆಯಲ್ಲಿ ಗಿಲ್ಲಿ ಅವರು ಸಿಕ್ಕಾಪಟ್ಟೆ ಸೂಪರ್ ಆಗಿ ಆಟ ಆಡಿದ್ರು, ಎಲ್ಲರೂ ಕೂಡ ರಂಜಿಸಿದ್ರು. ಹೋಗುವಂತ ಟೈಮ್ ಸಹ ಒಟ್ಟಿಗೆ ಹೋಗ್ತಾರೆ, ಎಲ್ಲರಿಗೂ ಕೂಡ ಇಷ್ಟವಾಗ್ತಾರೆ, ಒಂದು ಕ್ಯೂಟ್ ಕಪಲ್ ಆಗ್ಬಿಡ್ತಾರೆ. ಜನರು ಎಷ್ಟರ ಮಟ್ಟಿಗೆ ಇಷ್ಟಪಡ್ತಾರೆ ಅಂದ್ರೆ ಇಬ್ಬರ ಒಂದು ಬ್ಯಾನರ್ ಸಹ ಹಾಕ್ಬಿಡ್ತಾರೆ. ಆ ರೀತಿ ಕ್ರೇಜ್ ಕೂಡ ಕ್ರಿಯೇಟ್ ಆಗುತ್ತೆ. ಬಟ್ ಸಿನಿಮಾದಲ್ಲಾದ್ರೂ ನಡೆಸಲಿ ಎಂಬುದು ಅಭಿಮಾನಿಗಳ ಆಸೆ. If in case ಒಂದಾದ ಇದ್ರು ಪರವಾಗಿಲ್ಲ, ಮದುವೆ ಆಗದೆ ಇದ್ರು ಪರವಾಗಿಲ್ಲ, ಬಟ್ ಸಿನಿಮಾದಲ್ಲಿ ಒಟ್ಟಿಗೆ ಹೀರೋ ಹೀರೋಯಿನ್ ಆಗಿ ನಟಿಸಲಿ ಅಂತ ಒಂದು ಜನರು ತುಂಬಾನೇ ಆಸೆನ ಪಡ್ತಾ ಇದ್ದಾರೆ. ನೋಡ್ಬೇಕು ಮುಂದಿನ ದಿವಸಗಳಲ್ಲಿ ಅದೇನಾದ್ರೂ ನಿಜವಾಗ್ಲೂ ಆ, ನಿಜ ಆಗುತ್ತಾ ಅಂತ. ಒಳ್ಳೊಳ್ಳೆ ಕಾಮಿಡಿ ಪಾತ್ರಗಳನ್ನೆಲ್ಲ ಇಲ್ಲಿ ತನಕ ಮಾಡಿದ್ದಾರೆ. ಬಟ್ ಈಗ ಹೀರೋ ಆಗಿಯೂ ಕೂಡ ಸೆಲೆಕ್ಟ್ ಆಗಿದ್ದಾರೆ ಗಿಲ್ಲಿ ನಟ. ಕಾದು ನೋಡ್ಬೇಕು ಯಾವಾಗ ಅವರ ಒಂದು ಸಿನಿಮಾ ಮುಹೂರ್ತವೂ ಕೂಡ ಸ್ಟಾರ್ಟ್ ಆಗುತ್ತೆ ಅಂತ.